ಹೊಸ ವರ್ಷಕ್ಕೆ ಯೋಗ ನರಸಿಂಹಸ್ವಾಮಿ ದೇವಸ್ಥಾನದಲ್ಲಿ ಎರಡು ಲಕ್ಷ ತಿರುಪತಿ ಮಾದರಿಯ ಲಡ್ಡು ವಿತರಣಾ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ ನೂತನ ಕ್ರೈಸ್ತ ವರ್ಷಾರಂಭದ ಅಂಗವಾಗಿ ಜನವರಿ ಒಂದರಂದು ಬೆಳಗ್ಗೆ ನಾಲ್ಕು ಗಂಟೆಯಿಂದ ಪ್ರಾರಂಭಿಸಿ ಯೋಗ ನರಸಿಂಹಸ್ವಾಮಿ ದೇವರಿಗೆ ವಿಶೇಷ ಅಲಂಕಾರ ಮತ್ತು ಶ್ರೀರಂಗಂ ಕ್ಷೇತ್ರ ಮಧುರೈ ಕ್ಷೇತ್ರಗಳಿಂದ ತರಿಸಿರುವ ವಿಶೇಷ ತೋಮಾಲೆ ಮತ್ತು ಸ್ವರ್ಣ ಪುಷ್ಪದಿಂದ ಸ್ವಾಮಿಗೆ ಸಹಸ್ರ ನಾಮಾರ್ಚನೆ ಮತ್ತು ದೇವಾಲಯದ ಉತ್ಸವ ಮೂರ್ತಿಯಾದ ಶ್ರೀ ಮಲೆಯಪ್ಪನ್ ಸ್ವಾಮಿ ಪದ್ಮಾವತಿ ಮತ್ತು ಮಹಾಲಕ್ಷ್ಮಿ ದೇವರಿಗೆ ದೇವಾಲಯದ ಆವರಣದಲ್ಲಿ ಏಕದಶ ಪ್ರಕಾರೋತ್ಸವ ಹಾಗೂ ಇಪ್ಪತ್ತು ಕ್ವಿ ಪುಳಿಯೋಗರೆ ನಿವೇದನೆ ಮತ್ತು ದೇವಾಲಯಕ್ಕೆ ಆಗಮಿಸುವ ಎಲ್ಲಾ ಭಕ್ತಾದಿಗಳಿಗೆ ಎರಡು ಲಕ್ಷ ತಿರುಪತಿ ಮಾದರಿಯ ಲಡ್ಡು ವಿತರಣಾ ಕಾರ್ಯಕ್ರಮವನ್ನು ಆಯೋಜಿಸಲಾಗಿದೆ ಎಂದು ನಾಡೋಜ ಪ್ರೊಫೆಸರ್ ಭಾಷ್ಯಂ ಸ್ವಾಮೀಜಿ ಅವರು ತಿಳಿಸಿದರು ಬಳಿಕ ಮಾತನಾಡಿದ ದೇವಾಲಯದ ಎನ್ ಶ್ರೀನಿವಾಸನ್ ಅವರು ಮಾತನಾಡಿ ಲೋಕ ಕಲ್ಯಾಣಕ್ಕಾಗಿ ಯಾವುದೇ ಜಾತಿ ಮತಭೇದವಿಲ್ಲದೆ ಪ್ರಪಂಚದ ಎಲ್ಲೆಡೆ ಆಚರಿಸುವ ಕ್ರೈಸ್ತ ವರ್ಷಾರಂಭದ ಹಿನ್ನೆಲೆಯಲ್ಲಿ ವಿಶ್ವಶಾಂತಿ ಭ್ರಾತೃತ್ವ ಮತ್ತು ಸರ್ವಧರ್ಮ ಸಮನ್ವಯತೆಗಾಗಿ ಮತ್ತು ನಾಡಿನ ಎಲ್ಲ ಜನರ ಒಳಿತಿಗಾಗಿ ಪ್ರಾರ್ಥಿಸಿ ಈ ಲಡ್ಡು ಪ್ರಸಾದ ನಿವೇದನೆ ಮತ್ತು ಭಕ್ತಾದಿಗಳಿಗೆ ವಿನಿಯೋಗ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ ಎಂದು ತಿಳಿಸಿದರು

ಈ ನಗರಿಯಲ್ಲಿ ಚಾಮುಂಡಿ ಅಧಿಷ್ಠಾನ ದೇವತೆ ಹಾಗೂ ಅದೇ ರೀತಿಯಲ್ಲಿ ವಿಜಯನಗರದಲ್ಲಿ ಯೋಗ ವೈಭವ ಪ್ರತಿ ವರ್ಷವೂ ನಡೆಯುತ್ತೆ ಸೌರಮಾನವಾಗುವುದು ಚಾಂದ್ರಮಾನವಾಗಬಹುದು ಕ್ರೈಸ್ತ ವರ್ಷ ಆರಂಭವಾಗುವುದು ಯಾವುದೇ ಒಂದು ಹೊಸ ವರ್ಷ ಆರಂಭವಾದವೂ ಕೂಡ ನಮ್ಮ ದೇವಸ್ಥಾನ ಹೊಸ ವರ್ಷದ ಆರಂಭವನ್ನು ಅನುಸೂತವಾಗಿ ನಡೆದುಕೊಂಡು ಬರ್ತದೆ ಇಡೀ ವಿಶ್ವಕ್ಕೆ ಮುಖ್ಯವಾಗಿರ್ತಕ್ಕಂಥದ್ದು ಕ್ರೈಸ್ತ ವರ್ಷ ಆಚರಣೆ ಸೌರಮಾನ ಚಾಂದ್ರಮಾನ ಯುಗಾದಿಗಳು ಸಾಂಸ್ಕೃತಿಕವಾಗಿ ಬಂದಿದ್ದರೂ ಕೂಡ ವಿಶ್ವದ ಆಚರಣೆ ಮುಖ್ಯವಾಗಿರ್ತಕ್ಕಂಥದ್ದು ನಮಗೆ ಆ ನಿಟ್ಟಿನಲ್ಲಿ ಇವತ್ತು ಸ್ಮರಣೆ ಮಾಡಬೇಕಾಗಿರ್ತಕ್ಕಂಥ ಆರು ಕೋಟಿ ಕನ್ನಡ ಕಣ್ಮಣಿಗಳನ್ನು ಆಗಲಿ ಸ್ಪರ್ಶಿಯಾಗಿದ್ದು ದೈವಾಧೀನರಾಗಿದ್ದು ನಮ್ಮ ಹೃದಯದಲ್ಲಿ ಯಾವಾಗಲೂ ಇರ್ತಕ್ಕಂಥ ನಟ ಹೋಮ ಡಾಕ್ಟರ್ ರಾಜ್ಕುಮಾರ್ನವ್ರನ್ನ ನಾನು ನೆನೆಯಬೇಕಾಗಿರ್ತಕ್ಕಂಥ ಸುಮಾರು ಭಕ್ತಾದಿಗಳು ತಿರುಪತಿಯಲ್ಲಿ ಯಾವತ್ತಿನ ಕಾಲದಲ್ಲಿ ಸಾವಿರದ ಒಂಬೈನೂರ ತೊಂಬತ್ನಾಲ್ಕು ದರ್ಶನವಾಗದೆ ಎಷ್ಟೋ ದಿನದಿಂದ ಬರ್ತಾ ಇದ್ದರು ಅಣ್ಣ ಅವರು ಒಂದು ಸಲ ಬಂದಿದ್ದಾರೆ ಸ್ವಾಮಿಯವರೇ ಅದೇ ರೀತಿ ನಾವು ಕೂಡ ತಿರುಪತಿಯಲ್ಲಿ ನಡೆಯತಕ್ಕಂತಹ ಏನು ಪ್ರಸಾದ ವಿತರಣೆಯನ್ನು ಆತಕ್ಕ ಮಾಡಬಾರದು ಎಂಬುದಕ್ಕಂತಹ ದೃಷ್ಟಿಯಿಂದ ಆರಂಭ ಮಾಡಿದ್ವಿ ಅವರ ಅಮೃತ ಹಸ್ತದಿಂದ ಆರಂಭವಾಗಿರ್ತಕ್ಕಂಥದ್ದು ಎಲ್ಲರಿಗೂ ತಿಳಿದಿರತಕ್ಕಂತಹ ಸಂಗತಿ ಒಂದು ಲಕ್ಷ ಒಂದೂವರೆ ಲಕ್ಷ ಇದ್ದಿರ್ತಕ್ಕಂಥದ್ದು ಎರಡು ಲಕ್ಷದ ಸಮೀಪವನ್ನು ದಾಡ್ತಾ ಇದೆ ಅದು ಹರ್ಷದ ಸಂಗತಿಯಾಗಿದೆ ಕೇವಲ ನಾಡು ವಿತರಣೆ ಮಾತ್ರ ಅಲ್ಲ ವಿಶ್ವಶಾಂತಿ ದೋತವಾಗಿರ್ತಕ್ಕಂಥದ್ದು ಕ್ರೈಸ್ತವರ ವರ್ಷ ಆಚರಣೆಯನ್ನು ಮಾಡತಕ್ಕಂಥದ್ದು ಜಾತೀಯತೆಯ ಮತೀಯತೆಯನ್ನು ತೊಲಗಿಸ್ತಕ್ಕಂಥದ್ದು ಸಮಾನತೆಯನ್ನು ಕಾಣತಕ್ಕಂಥದ್ದು ದೈವ ಸಾಕ್ಷಾತ್ಕಾರವನ್ನು ಕಣ್ಣು ತುಂಬಿ ಕಂಡು ಮನಸ್ಸನ್ನು ಸಂತೋಷ ಪಡತಕ್ಕಂಥ ಒಂದು ಮಹತ್ತರವಾದ ದಿನ ಹೊಸ ವರ್ಷದ ನಿತ್ಯೋತ್ಸವ ಪಕ್ಷೋತ್ಸವ ಮಾಸೋತ್ಸವ ಸಂವತ್ಸರೋತ್ಸವಗಳು ಅನುಸೂತವಾಗಿ ಈ ದೇವಾಲಯ ನಡೆದರೂ ಕೂಡ ವಿಶೇಷವಾಗಿರ್ತಕ್ಕಂತಹ ಈ ಒಂದು ಮಹತ್ತರವಾಗಿರ್ತಕ್ಕಂಥ ವರ್ಷಾಚರಣೆ ಅತೀ ಮುಖ್ಯವಾಗಿರ್ತಕ್ಕಂಥ ವರ್ಷದ ಆರಂಭದಲ್ಲೇ ಇದು ವರ್ಷ ಆರಂಭ ಆದಾಗ ಮುಂದುವರತಕ್ಕಂಥದು ಸಂಕ್ರಾಂತಿ ಇತ್ಯಾದಿ ದಿನ ಇದು ಸುಗ್ಗಿಯ ದಿನವಾಗಿರ್ತಕ್ಕಂಥದ್ದು ಮನಸ್ಸನ್ನು ಹಿಗ್ಗಿಸಿಕೊಳ್ತಕ್ಕಂಥ ದಿನವಾಗಿರ್ತಕ್ಕಂಥ ಅದರಲ್ಲೂ ಕೂಡ ಎಷ್ಟೋ ಜನ ಕೇಳಿದ್ದಾರೆ ಲಾಡುವನ್ನೇ ಯಾತಕ್ಕೆ ಮಾಡಬೇಕು ಎಂಬತಕ್ಕಂಥ ಪ್ರಶ್ನೆಗಳು ಉದ್ಭವಿಸಿದ ಆ ಲಾಡುವನೇ ಆರಂಭ ಮಾಡಿರ್ತಕ್ಕಂಥ ಕಡಲೆ ಬೇಳೆ ಇದೆಯಲ್ಲ ಅದು ಅರಿಶಿಣ ದ್ಯೋತಕವಾಗಿರ್ತಕ್ಕಂಥದ್ದು ಅರಿಶಿಣ ಕುಂಕುಮ ಎರಡೂ ಕೂಡ ಮುಖ್ಯವಾಗಿರ್ತಕ್ಕಂಥದ್ದು ಸುಮಂಗರಿ ಅದರ ದ್ಯೋತಕ ಶುಭ ದ್ಯೋತಕವಾಗಿರ್ತಕ್ಕಂಥದ್ದು ಅದಕ್ಕಾಗಿ ಲಾಡುವಿಗೆ ಕಡಲೆ ಬೇಳೆಯನ್ನು ಉರಿ ಮಾಡಿ ಹಿಟ್ಟನ್ನು ಉಪಯೋಗಿಸಬಹುದು ಈ ವಿಚಾರ ಅಲ್ಲದೆ ಸಾತ್ವಿಕವಾಗಿರ್ತಕ್ಕಂಥ ಆಹಾರದಲ್ಲಿ ಕಡಲೆ ಬೇಳೆ ಅತಿ ಮುಖ್ಯವಾಗಿರ್ತಕ್ಕಂಥದ್ದು ಹೆಸರು ಬೇಳೆ ಮುಖ್ಯವಾಗಿರ್ತಕ್ಕಂಥದ್ದು ಧನುರ್ಮಾಸ ಮಾಸ ನಡೀತಾ ಇದೆ ಧನುರ್ ಮಾಸದಲ್ಲಿ ಎಲ್ಲ ಕೇಳಿರ್ಬೋದು ಅಯ್ಯಪ್ಪ ಸ್ವಾಮಿಯ ವ್ರತವನ್ನು ಪ್ರತಿಯೊಬ್ಬರು ಕೂಡ ಒಂದು ತಿಂಗಳು ಆಚರಣೆ ಮಾಡ್ತಾರೆ ಚಳಿಯಲ್ಲಿ ಮೈಯನ್ನು ದಂಡಿಸಿ ಪರಮಾತ್ಮನನ್ನು ಹೊಗಳಿ ಭಜನೆ ಮಾಡ್ತಾರೆ ಈ ಒಂದು ತಿಂಗಳಲ್ಲಿ ಕೃಷ್ಣ ಪರಮಾತ್ಮನ ಸಾನ್ನಿಧ್ಯ ಇದೆ ಎಂಬತಕ್ಕಂಥದ್ದನ್ನು ನಾನೇ ಹೇಳ್ತಾ ಇಲ್ಲ ಗೀತೆಯಲ್ಲಿ ಕೃಷ್ಣ ಮಾರ್ಗಾಣ ಮಾರ್ಗಶಿರ ನಾನು ಯಾವ ಮಾಸದಲ್ಲಿ ಇದ್ದೀನಿ ಅಂತಂದರೆ ಮಾರ್ಗಶಿರ ಮಾಸದಲ್ಲಿದ್ದೀನಿ ಅದಕ್ಕೆ ಆತ್ಯಾಯಿನೀಯ ವ್ರತ ಎಂಬತಕ್ಕಂಥ ಅದರ ಸಂಸ್ಕೃತಿ ಎಲ್ಲರೂ ಕೂಡ ಈ ಒಂದು ತಿಂಗಳ ಕಾಲ ಮೈಯನ್ನು ದಂಡಿಸಿ ಪರಮಾತ್ಮನ ಸೇವೆಯನ್ನು ಮಾಡಿ ಮುಕ್ತಿ ಮಾರ್ಗಕ್ಕೆ ಫಲವನ್ನು ಕಂಡುಕೊಳ್ಳತಕ್ಕಂಥ ಈ ಒಂದು ಮಹತ್ತರವಾದ ತಿಂಗಳು ಈ ತಿಂಗಳಿನಲ್ಲಿ ಕ್ರೈಸ್ತ ವರ್ಷ ಆಚರಣೆಯಾದ ಒಂದು ಮಹತ್ತರವಾದ ದಿನ ಬರ್ತಾ ಇರತಕ್ಕಂಥ ಸಂದರ್ಭದಲ್ಲಿ ಈ ದೇವಸ್ಥಾನ ವಿಶೇಷವಾಗಿರ್ತಕ್ಕಂಥ ಸಂಕಲ್ಪವನ್ನು ಮಾಡಿ ಪ್ರತಿಯೊಬ್ಬರಿಗೂ ಕೂಡ ಸಿಹಿಯನ್ನು ಉಣಬಡಿಸಿ ಪರಮಾತ್ಮನ ದರ್ಶನವನ್ನು ಮಾಡಿಸಿ ಕೇವಲ ಪರಮಾತ್ಮನ ದರ್ಶನವಲ್ಲ ವೈಷ್ಣವ ಸಿದ್ಧಾಂತದಲ್ಲಿ ಮುಖ್ಯವಾಗಿರ್ತಕ್ಕಂಥದ್ದು ಕ್ಷೇತ್ರ ಕಾಂಚಿ ಕ್ಷೇತ್ರ ಮೇಲುಕೋಟೆ ಕ್ಷೇತ್ರ ಈ ರೀತಿ ತಿರುಪತಿ ಕ್ಷೇತ್ರ ಈ ನಾಲ್ಕು ತಿವ್ಯ ದೇಶಗಳಿಂದ ಬರ್ತಕ್ಕಂತಹ ಆ ತೋಮಾರ ಸೇವೆ ವಸ್ತ್ರದ ಸೇವೆ ಆಡಂಬರದ ಸೇವೆ ಎಲ್ಲ ಸೇವೆಯೂ ಕೂಡ ಆವತ್ತು ನಾಲ್ಕು ಗಂಟೆಯಿಂದ ಆರಂಭವಾಗಿ ಪ್ರತಿ ವರ್ಷವೂ ಕೂಡ ಹನ್ನೊಂದು ಹನ್ನೆರಡು ಗಂಟೆಗೆ ಪರಿಸಮಾಪ್ತಿ ಆಗ್ತಾ ಇರ್ತಕ್ಕಂಥ ಸನ್ನಿವೇಶ ಈ ಸನ್ನಿವೇಶದಲ್ಲಿ ಅತಿ ಮುಖ್ಯವಾಗಿ ಇಷ್ಟು ಬೆಳಗಾವಿಯನ್ನು ನಾನು ಕಾಣಬೇಕು ಅಂತಂದರೆ ಎಲ್ಲ ಮಾರ್ಗ ಮಾಧ್ಯಮ ಪ್ರತಿನಿಧಿಗಳಿಗೆ ನಾನು ನಮನವನ್ನು ಸೂಚಿಸುತ್ತಾ ನನ್ನ ಮಾತನ್ನು ಇಲ್ಲ ಎಲ್ಲ ಮಾಧ್ಯಮಿತರಿಗೆ ನನ್ನ ವಂದನೆಗಳನ್ನು ಸಮರ್ಪಿಸುತ್ತಾ ಮೈಸೂರಿನ ವಿಜಯನಗರದ ಯೋಗ ನರಸಿಂಹಸ್ವಾಮಿ ದೇವಸ್ಥಾನದಲ್ಲಿ ಪರಮಪೂಜ್ಯ ಪಾಶಿಮ ಸ್ವಾಮೀಜಿಯವರು ನೂತನ ವರ್ಷಾರಂಭದ ಪ್ರಯುಕ್ತ ಅಂದರೆ ಜನವರಿ ಒಂದು ಒಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ದಿವಸ ದೇವಸ್ಥಾನಕ್ಕೆ ಬರುವ ಎಲ್ಲ ಭಕ್ತಾದಿಗಳಿಗೂ ಎರಡು ಲಕ್ಷ ಲಡ್ಡು ವಿತರಣಾ ಕಾರ್ಯಕ್ರಮವನ್ನು ಮಹತ್ತರವಾದ ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ ಆ ಕಾರ್ಯಕ್ರಮಕ್ಕೆ ದಿನಾಂಕ ಇಪ್ಪತ್ತು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ್ಮೂರರಿಂದ ಲಡ್ಡು ತಯಾರಿ ಕಾರ್ಯಕ್ರಮ ನಡೀತಾ ಇದೆ ಅದು ದಿನಾಂಕ ಮೂವತ್ತೊಂದು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ್ ಮೂರರವರೆಗೆ ಲಡ್ಡು ಕ ತಯಾರಿ ಕಾರ್ಯಕ್ರಮ ನಡೀತಿದೆ ಇದರಲ್ಲಿ ಮೊತ್ತವಾಗಿ ಅರವತ್ತು ಬಾಣಸಿಗ ತಂಡ ಲಡ್ಡು ತಯಾರಿ ಕಾರ್ಯಕ್ರಮವನ್ನು ಅನಾವೃತವಾಗಿ ಮಾಡ್ತಾಯಿದ್ದರು ಈ ಲಡ್ಡು ತಯಾರಿಕೆಗೆ ಬೇಕಾದಂಥ ಸಾಮಗ್ರಿಗಳು ಒಂದು ನೂರು ಕ್ವಿಂಟಾಲ್ ಕಡಲೆ ಇಟ್ಟು ಒಂದು ಇನ್ನೂರು ಕ್ವಿಂಟಾಲ್ ಸಕ್ಕರೆ ಒಂದು ಹತ್ತು ಸಾವಿರ ಖಾದ್ಯ ತೈಲ ಹಾಗೂ ಯಥೇಚ್ಛವಾಗಿ ದ್ರಾಕ್ಷಿ ಗೋಡಂಬಿ ಬಾದಾಮಿ ಖರ್ಜೂರ ಬೋರಾ ಸಕ್ಕರೆ ಎಲ್ಲವನ್ನೂ ಉತ್ಕೃಷ್ಟ ರೀತಿಯಲ್ಲಿ ಹಾಕಿ ಲಡ್ಡು ತಯಾರಿ ಕಾರ್ಯಕ್ರಮ ನಡೀತಾ ಇದೆ ಈ ಕಾರ್ಯಕ್ರಮದಲ್ಲಿ ಒಂದು ಎರಡು ಸಾವಿರದ ಎರಡು ಕೆ ಜಿ ಇರತಕ್ಕಂಥ ಲಡ್ಡುವನ್ನು ಒಂದು ಹತ್ತು ಸಾವಿರ ಲಡ್ಡುವನ್ನು ತಯಾರಿ ಆ ರೀತಿ ಮಾಡಿದ್ದೀವಿ ನಾವು ಇನ್ನು ಒಂದು ನೂರೈವತ್ತು ಗ್ರಾಮು ಒಂದು ಇನ್ನೂರು ಗ್ರಾಮ್ ಬರ್ತಕ್ಕಂಥ ಮೊತ್ತ ವೆಯ್ಟ್ ತೂಕ ಬರ್ತಕ್ಕಂಥ ಲಾಡು ಒಂದು ಎರಡು ಲಕ್ಷ ಎರಡರಿಂದ ಎರಡು ಲಕ್ಷ ಎರಡು ಮುಕ್ಕಾಲು ಲಕ್ಷ ಆಗುತ್ತೆ ನಾವು ಭಕ್ತಾದಿಗಳು ಯಾವುದೇ ರೀತಿ ಬರ್ತಕ್ಕಂಥ ಭಕ್ತಾದಿಗಳು ನಾವು ಪ್ರಸಾದ ನಿರಾಕರಣೆ ಮಾಡಬಾರ್ದು ಎಲ್ಲ ಭಕ್ತಾದಿಗಳು ಹೊಸ ವರ್ಷದ ಪ್ರಸಾದ ಸ್ವೀಕರಣೆ ಮಾಡಿ ಸಂತುಷ್ಟರಾಗಿ ತೆರಳಬೇಕು ಅನ್ನೋದು ಒಂದು ಅಭಿಲಾಷೆ ಅವ್ರದ್ದು ಮಹತ್ವವಾದ ಕಾರ್ಯ ಸ್ವಾಮೀಜಿಯವರು ಆ ಉದ್ದೇಶ ಅಷ್ಟೇ ಈ ಕಾರ್ಯಕ್ರಮ ಆ್ಯಕ್ಚುಲಿ ಪ್ರಾರಂಭ ಆಗಿದ್ದು ತೊಂಬತ್ನಾಲ್ಕು ವಯಸ್ಸಲ್ಲಿ ಸ್ವಾಮೀಜಿ ಹೇಳಿದರು ರಾಜ್ಕುಮಾರ್ ದಂಪತಿಗಳಿಗೆ ಪ್ರೇರಣೆ ಆವಾಗ ಹೇಳಿದರು ಒಂದು ಆವಾಗಿನ ಕಾಲದಲ್ಲಿ ಒಂದು ಸಾವಿರ ರೂಪಾಯಿ ಕೊಟ್ಟು ನಮಗೊಂದು ಸಾವಿರ ಲಾಡು ಮಾಡಿ ಆಗಿನ ಕಾಲದಲ್ಲಿ ಬರೀ ಒಂದೇ ಸಾವಿರ ಬೇಕು ನನಗೆ ಆಶ್ಚರ್ಯ ಒಂದು ಸಾವಿರ ರೂಪಾಯಿ ಅವಾಗ ಸ್ವಾಮೀಜಿಯವರೇ ತಿರುಪತಿಯಿಂದಲೇ ನಾಲ್ಕು ಲಕ್ಷ ಜನ ಬಾಣಸಿಗರು ಬಂದಿದ್ದು ತಿರುಪ್ತಿಯಿಂದ ಆವಾಗ ಒಂದು ಸಾವಿರ ಲಡ್ಡು ತಯಾರಿ ಮಾಡಿದ್ದು ನಾವು ವರ್ಷ ವರ್ಷದಲ್ಲೂ ಅದೇ ಥರ ಕಾಲಕ್ರಮೇಣ ಒಂದು ಸಾವಿರದಿಂದ ನೆಕ್ಸ್ಟ್ ಒಂದು ಐದು ಸಾವಿರ ಮಾಡಿದ್ರು ಐದು ಸಾವಿರದ ಹತ್ತು ಸಾವಿರ ಹೀಗೆ ವರ್ಷ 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 ಐವತ್ತರಿಂದ ಒಂದು ಲಕ್ಷ ಹೋಗಿ ಲಕ್ಷದಿಂದ ಎರಡು ಲಕ್ಷ ಆಗಿದೆ ಇನ್ನು ಮುಂದಕ್ಕೆ ಹೋಗ್ತಾ ಹೋಗ್ತಾಯಿರ್ತಾರೆ ಅದು ದೇವರ ಸಂಕಲ್ಪ ಆ್ಯಕ್ಚುಲಿ ಅವರ ರಾಜ್ಕುಮಾರ್ ದಂಪತಿಗಳ ಮನಸ್ಸು ಆವತ್ತು ಇವತ್ತು ಕಾರ್ಯಕ್ರಮ ಯಾವುದೇ ಅಡೆತಡೆಗಳಲ್ಲದೆ ನಡ್ಕೊಂಡ್ಬರ್ತಾಯ್ತಾರೆ ಈ ಕಾರ್ಯಕ್ರಮ ಆವತ್ತು ಜನವರಿ ಒಂದನೇ ತಾರೀಕು ಬೆಳಿಗ್ಗೆ ನಾಲ್ಕು ಗಂಟೆಗೆ ಲಡ್ಡು ತಯಾರಿಕಾ ಲಡ್ಡು ವಿತರಣಾ ಕಾರ್ಯಕ್ರಮ ಪ್ರಾರಂಭವಾಗುತ್ತೆ ಮಧ್ಯರಾತ್ರಿ ಹನ್ನೆರಡು ಗಂಟೆವರೆಗೂ ಯಾವುದೇ ತೊಂದರೆ ಆದರೆ ಅನವರ್ತವಾಗಿ ಲಡ್ಡು ಪ್ರಸಾದನು ಭಕ್ತಾದಿಗಳಿಗೆ ಪರಮಪತಿ ಭಾಷ ಸ್ವಾಮೀಜಿ ಅಮೃತ ನೀಡ್ತಾ ಇದ್ದೀವಿ ಈ ಕಾರ್ಯಕ್ರಮಕ್ಕೆ ಎಲ್ಲ ಭಕ್ತಾದಿಗಳು ಆಗಮಿಸಿ ಜನವರಿ ಒಂದನೇ ತಾರೀಕು ಹೊಸ ವರ್ಷದ ಪ್ರಯುಕ್ತ ಆಗಮಿಸಿ ಭಗವಂತನ ಪ್ರಸಾದ ರೂಪದಲ್ಲಿ ಲಡ್ಡು ಪ್ರಸಾದ ಸ್ವೀಕರಿಸಿ ಹೊಸ ವರ್ಷ ಹರುಷವನ್ನು ತರಲಿ ಸುಖ ಸಂತೋಷ ನೆಮ್ಮದಿ ಆರೋಗ್ಯ ಎಲ್ಲವನ್ನೂ ಕೊಡಲಿ ಅಂತ ಪ್ರಾರ್ಥನೆ ಮಾಡಿಕೊಂಡು ನಾನು ಈ ಮಾಧ್ಯಮದ ಮೂಲಕ ಕೇಳ್ಕೊತೀನಿ ಅದಲ್ಲದೆ ಈಗಿನ ಕಾಲದಲ್ಲಿ ನಾವು ಮುಖ್ಯವಾಗಿ ನಮಗೆ ಆ್ಯಕ್ಚುಲಿ ತಯಾರಿಗೆ ಬೇಕಾದಂಥ ಸುರಕ್ಷತೆ ನೋಡಬೇಕು ನಾವು ಇದಕ್ಕೆ ಎಫ್ ಎಸ್ ಎಸ್ ಎಲ್ ಅವರು ಬಂದು ಇನ್ಸ್ಪೆಕ್ಟರ್ ಮಾತಾಡಿದ್ದಾರೆ ನಾವು ಆಲ್ರೆಡಿ ಅವರು ಅಪ್ರೂವಲ್ ತೊಗೊಂಡಿದ್ದಾರೆ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ಸರ್ಟಿಫಿಕೇಟ್ ಕೊಟ್ಟಿದ್ದಾರೆ ಆ್ಯಕ್ಚುಲಿ ಯಾವುದೇ ತೊಂದರೆ ಇಲ್ಲ ಅಂತ ಒಂದು ಎನ್ವರ್ಸಿ ತೊಗೊಂಡಿದ್ದೀನಿ ನಾನು ಆ್ಯಕ್ಚುಲಿ ಅದರಲ್ಲಿ ಸಿ ಸಿ ಕ್ಯಾಮ್ರಾ ಎಲ್ಲ ರೆಡಿ ಮಾಡ್ತಾ ಇದ್ದೀನಿ ನಾನು ಆ್ಯಕ್ಚುಲಿ ಆಮೇಲೆ ನಮ್ಮ ಕಾರ್ಪೊರೇಷನ್ ಅವರು ಬಂದು ಇನ್ಸ್ಟ್ರಕ್ಷನ್ ಕೊಟ್ಟಿದ್ದಾರೆ ಈ ಥರದ್ದು ಮಾಡಬೇಕು ಅಂತೆಲ್ಲ ಹೇಳಿದ್ದಾರೆ ಇವ್ರ ಬಗ್ಗೆ ಎಲ್ಲ ಸ್ವಲ್ಪ ಕೇರ್ಫುಲ್ಲಾಗಿ ನೋಡ್ಕೊಳ್ಳಿ ಅಂತ ಹೇಳಿದ್ದಾರೆ ಭಾಳ ಸಿಗೋದೆಲ್ಲ ಡೀಟೇಲ್ಸ್ ಆಗಿ ತೊಗೊಂಡಿದ್ದಾರೆ ಇದೆಲ್ಲ ಫುಡ್ ಸೇಫ್ಟಿ ಆಗಿ ನೋಡಿದ್ವಿ ಪೊಲೀಸ್ವರು ನಮ್ಗೆ ಹೇಳಿದ್ದಾರೆ ಸಪೋರ್ಟ್ ಮಾಡಿದ್ದಾರೆ ಪೊಲೀಸವ್ರು ಬಂದು ಅಂತ ಹೇಳಿದ್ದಾರೆ ಆ ಥರದ್ದು ಯಾವುದೇ ಥರ ತೊಂದರೆ ಆಗಬಾರ್ದು ಅನ್ನೋ ದೃಷ್ಟಿಯಿಂದ ನಾವು ಮುಂಜಾಗ್ರತಾ ಕ್ರಮವನ್ನು ತೊಗೊಂಡಿದ್ದೀವಿ ನಮಗೆ ಮುಖ್ಯವಾಗಿ ಇದರಲ್ಲಿ ಉದ್ದೇಶ ದೇವಸ್ಥಾನದಲ್ಲಿ ಎಲ್ಲ ಭಕ್ತಾದಿಗಳು ಈ ಜಾತಿ ಮತ ಭೇತ ಇಲ್ಲದೆ ಎಲ್ಲವರು ಒಂದೇ ಅನ್ನೋ ಭಾ ಭಾವನೆ ಆದ್ದರಿಂದ ದಯವಿಟ್ಟು ಭಕ್ತಾದಿಗಳು ಜನವರಿ ಒಂದನೇ ತಾರೀಕು ದೇವಸ್ಥಾನಕ್ಕೆ ಆಗಮಿಸಿ ಹೊಸ ವರ್ಷ ಶುಭಾಶಯವನ್ನು ಕೋರೋದು ಆಮೇಲೆ ಎಲ್ಲ ಭಕ್ತಾದಿಗಳಿಗೂ ಆರೋಗ್ಯ ಐಶ್ವರ್ಯ ನೆಮ್ಮದಿ ಸುಖ ಅಶಾಂತಿ ಎಲ್ಲ ತೊರಲಿ ಅಂತ ಪ್ರಾರ್ಥನೆ ಮಾಡ್ತೀನಿ ಮುಖ್ಯವಾಗಿ ಅದಕ್ಕಿಂತ ಈಗ ಕೋವಿಡ್ ನೈನ್ಟೀನ್ ಆಲ್ರೆಡಿ ಆಗಿದೆ ನಮ್ಮ ದೇಶದಲ್ಲಿ ಆವಾಗಲೇ ಶಬ್ದ ಮಾಡ್ತಾಯಿದೆ ಆ ಕೋವಿಡ್ ನೈನ್ಟೀನ್ಗೆ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ನಿಮಗೆ ಜನಗಳಿಗೆ ಸಾರ್ವಜನಿಕರು ಹೇಳಿದ್ದಾರೆ ಆತಂಕ ಪಡೋ ಅಗತ್ಯ ಅಗತ್ಯ ಇಲ್ಲ ಹೌದು ಕರೆಕ್ಟ್ ಆದರೂ ನಮ್ಮ ಆರೋಗ್ಯ ಭಾಗ್ಯ ನಾವು ನೋಡ್ಕೋಬೇಕು ಆ ಉದ್ದೇಶಕ್ಕೋಸ್ಕರ ದೇವಸ್ಥಾನಕ್ಕೆ ಬರ್ತಕ್ಕಂಥ ಎಲ್ಲ ಭಕ್ತಾದಿಗಳು ಅದರಲ್ಲೂ ಮುಖ್ಯವಾಗಿ ಅರವತ್ತು ಮೇಲ್ ಕೊಟ್ಟರೆ ಅರವತ್ತು ವರ್ಷ ಮೇಲ್ಪಟ್ಟ ವಯಸ್ಸಾದವರು ಅವರು ದಯವಿಟ್ಟು ಕಡ್ಡಾಯವಾಗಿ ಮಾಸ್ಕನ್ನು ಧರಿಸಿ ಬರಬೇಕು ಸಾಮಾಜಿಕ ಅಂತರ ಕಾಪಾಡಿ ಸ್ಯಾನಿಟೈಸರ್ ಮಾಡಿ ನಾವು ಯಾರು ಹಾಕೊಂಡು ಬರೋದಿಲ್ವೋ ನಾನು ಮಾಸ್ಕನ್ನು ಕಡ್ಡಾಯವಾಗಿ ಗೇಟಲ್ಲೇ ಕೊಟ್ಟೆ ಆಮೇಲೆ ಅವ್ರನ್ನ ಬರವಣಿಕೆ ಮಾಡ್ಕೊತೀನಿ ಆ ಉದ್ದೇಶ ಇದೆ ಆ್ಯಕ್ಚುಲಿ ಇರಲಿ ತೊಂದರೆ ಇಲ್ಲ ಆದರೂ ಆದರೂ ನಾನು ಮಾಧ್ಯಮದಲ್ಲಿ ಕೇಳ್ಕೋದೇನಪ್ಪ ದಯವಿಟ್ಟು ನಮ್ಮ ಸರ್ಕಾರ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ಏನು ನೀಡ್ತಿರೋದ ಮಾರ್ಗಸೂಚಿಯನ್ನು ದಯವಿಟ್ಟು ಪಾ ಪಾಲಿಸಿ ಪಾಲಿಸಿ ಮಾರುಕಿಯನ್ನು ಕಾಪಾಡಿಕೊಳ್ಳೋಣ ಅಂತ ನಾನು ಈ ಮಾಧ್ಯಮದಲ್ಲಿ ಕೇಳ್ಕೊತೀನಿ